ನಾ ಹುರಿದು ಹಿಂಗತ್ತೆ ಸಣ್ಣಗೆ ಹಿಟ್ಟು ಹಾಕ್ಸ್ಕೊಂಬಂದೀನಿ ನೋಡಿರಿ. ಇದನ್ನ ಏನು ಮಾಡ್ತೀನಿ, ಒಂದು ಕಪ್ ತೊಗೊತೀನಿ ನೋಡಿರಿ. ಈಗ ಹಿಂಗತ್ತೆ ಯಾವಾಗಲೂ ಹಿಂಗೆ ತೊಗೋರಿ, ತುಂಬ ಮ್ಯಾಚ್ ಚೆಲ್ಲಾಡಂಗೆ ತೊಗೋಬೇಡ್ರಿ. ಈಗ ಈಗ ಈ ಕಪ್ಪಿಲೆ ಒಂದು ಕಪ್ ತೊಗೊಂಡಿನಿ ನೋಡಿರಿ. ಆಮೇಲೆ ಇದಕ್ಕೆ ಅರ್ಧ ಕಪ್ಪು ಇದನ್ನು ತೊಗೊಂಡೀನಿ ರೀ, ಬೆಲ್ಲ. ಈಗ ರೀ ಚಲೋ ತುಪ್ಪ ಐತಿ, ಇದನ್ನು ಅರ್ಧ ಕಪ್ ತೊಗೊತೀನಿ ನೋಡಿರಿ. ಇದ್ರೊಳಗೆ ಈಗ ಇದು ಚಲೋ ತುಪ್ಪ ನೋಡಿರಿ. ಈಗ ಈಗ ಇದನ್ನು ಅರ್ಧ ಕಪ್ ತೊಗೊಂಡು ನೋಡಿರಿ. ಇದನ್ನು ಅಂಟು ಹೆಂಗೆ ಮಾಡ್ದಂತ ಹೇಳ್ತೀನಿ ರೀ. ಈಗ ರೀ ಅರ್ಧ ಕಪ್ ತುಪ್ಪ ಹಾಕ್ತೀನಿ ನೋಡಿರಿ ಚಲೋದು. ಗ್ಯಾಸ್ ಚಾಲೂ ಮಾಡ್ತೀನಿ ರೀ. ಚಾಲೂ ಮಾಡಿ ಒಂದು ಕಪ್ಪು ಹುರಿದು ಗೋಧಿ ಹಿಟ್ಟು ಹಾಕ್ತೀನಿ ನೋಡಿರಿ. ಗೋಧಿ ಸ್ವಚ್ಛ ಹಸಿ ಮಾಡ್ಕೊಂಡು ಹುರ್ಕೊಂಡು ಗಿಣೆ ಹಾಕ್ಸ್ಕೊಂಬಂದೀನಿ ನೋಡಿರಿ. ಇದನ್ನ ಎರಡು ಹಿಂಗೆ ಕಲಸ್ಬೇಕು ರೀ. ಭಾಳ ತಿಲ್ರಿ, ಜಲ್ದಿ ಆಗುತ್ತೆ ನೋಡಿರಿ. ಇದು ಸ್ವಲ್ಪ ಉಗುರು ಬೆಚ್ಚ ಆತಿಲ್ಲ, ಗ್ಯಾಸ್ ಬಂದ್ ಮಾಡ್ಬೇಕು ನೋಡ್ರಿ. ಈಗ ಯಾಕಂದ್ರೆ ಮೊದ್ಲು ಚಲೋತ್ನ್ಯಾಗ ಗೋಧಿ ಹುರಿದು ಹಾಕ್ಸ್ಕೊಂಬಂದಿರ್ತೀವಿ ರೀ ನಾವು. ಈಗ ಸ್ವಲ್ಪ ಬೆಚ್ಚಗಾತು ನೋಡಿರಿ. ಈ ಸ್ವಲ್ಪ ಬೆಚ್ಚಗಾದಾಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡಿರಿ. ಗ್ಯಾಸ್ ಬಂದ್ ಮಾಡಿ ಅರ್ಧ ಕಪ್ ಬೆಲ್ಲ ಹಾಕಿ ಕಲಿಸ್ತೀನಿ ನೋಡಿರಿ. ಈ ಸರಿ ಇದು ಕೆಲಸ ಮತ್ತೇನೂ ಇಲ್ಲ ನೋಡ್ರಿ. ಯಾಕಂದ್ರೆ ಮೊದಲೇ ಎಲ್ಲ ಹುರಿದು ಬಿಟ್ಟಿರ್ತೀವಲ್ಲ ರೀ ಗೋಧಿನ. ಈಗ ಎಲ್ಲ ಕಡೆ ಹತ್ತಂಗೆ ಕಲ್ಸಿದ್ ನೋಡ್ರಿ. ಈಗ ಚಲೋ ಹೊತ್ನ್ಯಾಗ ಬೆಲ್ಲ ಅದ್ರ ಮಿಕ್ಸ್ ಆಗಂಗೆ ಕಲಿಸಿಬಿಡುದು ನೋಡ್ರಿ. ಇಟ್ಟಾರಿ ಗ್ಯಾಸಿನ ಮ್ಯಾಗ ಇಟ್ಟಾಗ ಕಲಸ್ರಿ, ಯಾಕಂದ್ರೆ ಸ್ವಲ್ಪ ಬೆಚ್ಚಗಿರುತ್ತೆ. ಈಗ ತಾಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಾಕ್ತೀನಿ ನೋಡ್ರಿ. ಈಗ ಇದ್ರ ಮ್ಯಾಗ ಹಾಕ್ಬಿಡ್ತೀನಿ ನೋಡ್ರಿ. ಮುಗೀತ್ರಿ, ತಾಬುಡ್ ತುಬುಡ್ ಮುಗಿತೈತ್ರಿ ಇದು, ಭಾಳ ಹಿಡಿಯಂಗಿಲ್ಲ ರೀ. ಆರಿಂದ ಮಸ್ತ್ ಆಗುತ್ತೆ ನೋಡ್ರಿ. ಗೋಧಿದೆಲ್ಲ ಭಾಳ ರುಚಿ ಇರ್ತರಿ ಇದು. ಇದು ನೀವು ಬೇಕಾದ್ರೆ ಏಲಕ್ಕಿ ಹಾಕೊಂತೀನಿ ಅಂದ್ರೆ ಹಾಕೋರಿ, ಏಲಕ್ಕಿ ಪುಡಿನ. ಈಗ ಹಿಂಗೆ ಹೊಟ್ಟೆ ತೊಗೊಂಡು ಚೀಡ್ಬೇಕ್ರಿ, ನೀಟಾಗತ್ತೆ ರೀ. ಈಗ ರೀ ಮಸ್ತ್ ಆಗೈತೆ ನೋಡ್ರಿ. ಈಗ ಪೇಡ ಪೇಡ ಆದಂಗೆ ಆಗೈತೆ ನೋಡ್ರಿ. ಈಗ ನೀವು ಆರು ತಣ್ಣಗಾಗಿಂದ ಮಸ್ತ್ ಆಗತ್ತೆ ನೋಡ್ರಿ. ಈಗ ಹಿಂಗತ್ತೆ ಕಟ್ ಮಾಡೋದು ನೋಡ್ರಿ. ಗೋಧಿ ಹಿಟ್ಟಿನ ಬರ್ಫಿ. ಈಗ ಇದು ಆರು ತಣ್ಣಗಾಗಿಂದ ಬರೋಬ್ಬರಿ ಆಗುತ್ತೆ ರೀ. ಅವಾಗ ಇದಾಗುತ್ತೆ ನೋಡ್ರಿ, ಮಸ್ತ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಬಿಸಿ ಐತಿ. ಈಗ ಪೇಡ ಪೇಡ ಆದಂಗೆ ಆಯ್ತು ನೋಡ್ರಿ. ರುಚಿ ಭಾಳ ಐತೆ ನೋಡ್ರಿ, ಚಲೋ ತುಪ್ಪ ಹಾಕಿಲ್ಲ. ನೀವು ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಂಡ್ರು ಬರ್ತದೆ ನೋಡ್ರಿ. ಗೋಧಿ ಹಿಟ್ಟಿನ ಬರ್ಫಿ ಇಲ್ಲ ಅಂಟು ಅಂತಾರೆ ರೀ ಕನ್ನಡದಾಗ.